ನೇ ಎನ್ನಯ ಸಂಕಲ್ಪವ ಈ ರೇಣುಕೆಯ ಹೃದಯದಿ ಒಲವ, ಈ ರೇಣುಕೆಯ ಹೃದಯದಿ ಒಲವ ಸೇರಿಹ ಮುನಿ ಪುಂಗವ, ಆಲಿಸು ಎನ್ನ ವಾಕ್ಯವ, ನೇ ಎನ್ನಯ ಸಂಕಲ್ಪವ. ಅಂತರಾಳದಿ ಬಂಧಿಸಿರುವೆನು ದಿವ್ಯಮೂರ್ತಿ ಜಮದಗ್ನಿ ಮುನಿಯನ.
ಮಗಳೇ ರೇಣುಕಾ, ಮಗಳೇ, ಅಮ್ಮಯ್ಯ, ಮಾಹಿತಿಯನ್ನ ಮಾತಾಡಿದ ಮಗಳೇ.
ತಂದೆ, ಅಪ್ಪಯ್ಯ, ಏನ್ ಮಾತನಾಡಿದೆ? ಯಾಕೆ ಹೆಗಲಿದೆ?
ಮಗಳೇ, ಏನು ಮಾತಾಡಿದ್ರೆ
ನಾನಿದ್ದ ಮಾತನ್ನಾಡಿದೆ. ಒಪ್ಪುವುದಿಲ್ಲವೇ?
ಮಗಳೇ?
ಜಮದಗ್ನಿಗೆ ಕೊಡಲು ಒಪ್ಪುವುದಿಲ್ಲ.
ಕೊಡುವುದು ಮಗಳೇ.
ಯಾಕೆ ಕೊಡುವುದಿಲ್ಲ?
ಬೇಡ ಬೇಡ ಆದ್ರಿಲ್ಲ ಮಗಳೇ.
ಹೌದೇ?
ಹೌದು ಮಗಳೇ.
ಆತನ ಸನ್ಯಾಸಿ ಅಲ್ಲವೇ?
ಹೌದು ಮಗಳೇ.
ಅದಕ್ಕೆ ಬೇಡ ಅಲ್ಲವೇ?
ಬೇಡ ಮಗಳೇ.
ಈ ನನ್ನ ನಿರ್ಧಾರ ಬದಲಾಗದೇನ, ಈ ನನ್ನ ನಿರ್ಧಾರ ಬದಲಾಗದಿರುವೆನ. ಮದುವೆಯ ಮಾಡೆಯ ಕರುಣೆಯ ತೋರೆಯ, ಮದುವೆಯ ಮಾಡೆಯ ಕರುಣೆಯ ತೋರೆಯ, ಆಲಿಸು ಎನ್ನ ವಾಕ್ಯವ, ನೇ ಎನ್ನಯ ಸಂಕಲ್ಪ. ತಂದೆ, ಅಂತರಾಳದಲ್ಲಿ ಅಗ್ನಿ ಜಮದಗ್ನಿ ಎಂಬ ಮುನಿವರನ್ನು ಬಯಸಿರುವೆನು.
ಮಗಳೇ ರೇಣುಕಾ,
ಎನ್ನ ಇಷ್ಟಾರ್ಥ ನೆರವೇರಿಸಬೇಕೆಂದು ಕೇಳಿಕೊಳ್ಳುವೆನು ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಆ ಹೇ ನಂದನ, ನಿನ್ನ ಬುದ್ಧಿಗೆ ಮಂಕು ಕವಿತೆ ಹೇಗೆ ಹತ್ತ ಮಗಳೇ
ತಂದೆ, ಬಿಡಿಸಿ ಹೇಳಿದೆನಲ್ಲವೇ?
ಹುಚ್ಚು ಹಿಡಿದವರಂತೆ ಮಾತನಾಡುವೆಯಾ? ಆ ಗಟ್ಟದ ಗೊಟ್ಟ ಶಾಸ್ತ್ರದ ಆ ಸನ್ಯಾಸಿ ಮೊಳದೆ ಕಾಶ್ಮೀರ ರಾಜಕುಮಾರಿಯಾದ ನೀನು ರಾಜಕುಮಾರನ ಕೈಯನ್ನು ಬಿಟ್ಟು ಈ ರೀತಿ ಮಾತನಾಡುವುದು ಸರಿಯಲ್ಲ ಮಗಳೇ.
ಹೌದು ತಂದೆ. ಹೂವು ತುಂಬಿಯ ಸ್ನೇಹ ಕೇಳುವುದು ಹುಲ್ಲಿನ ಹಾಸಿಗೆ ಬಯಸಲಾರದ. ಹೂವು ದುಂಬಿಯ ಸ್ನೇಹ ಕೇಳುವುದು ಹುಲ್ಲಿನ ಹಾಸಿಗೆ ಬಯಸಲಾರ. ಮುನಿವರನ ಬಯಸಿದೆ ಈ ಎನ್ನ ಮನವಿದು, ಮುನಿವರನ ಬಯಸಿದ ಈ ಎನ್ನ ಮನವಿ ಮದುವೆಯ ಮಾಡೆಯ ಕರುಣೆಯ ತೋರೆಯ, ಮದುವೆಯ ಮಾಡೆಯ ಕರುಣೆಯ ತೋರೆಯ, ಆಲಿಸು ಎನ್ನ ವಾಕ್ಯವ ನೀ ಎನ್ನಯ ಸಂಕಲ್ಪ. ತಂದೆ, ಹೂವು ದುಂಬಿಯ ಸ್ನೇಹ ಕೇಳುವುದಾಗಲಿ ಹುಲ್ಲಿನ ಹಾಸಿಗೆಯನ್ನು ಬಯಸಲಾರದು.
ಮಗಳೇ ರೇಣುಕಾ, ಇಲ್ಲವಲ್ಲ ಮಗಳೇ.
ಅದರಂತೆ ಜಮದಗ್ನಿ ಮುನಿವರನ್ನು ರೇಣುಕಾದೇವಿ ಬಯಸಿರುವಳಾಗಲಿ ಅನ್ಯ ಪುರುಷರನ್ನಲ್ಲ. ಕಂಡಿಯ ಜನಕ ಜಗದ ವಿಖ್ಯಾತಿ ಕಾಂತಿ ಕನಕ.
ಮಗಳೇ ರೇಣುಕಾ, ನಾವರ ರಣರಂಗದಲ್ಲಿ ಸೂರ್ಯನನ್ನೇ ಕಾದಾಡುವ ಶೌರ್ಯ ಧೈರ್ಯ ಸಾಹಸವಿರುವ ರಾಜಕುಮಾರರ ಕಡಿದನ್ನು ಬಿಟ್ಟು ಸ್ವರ್ಣ ಆಭರಣ ಧರಿಸಿ ಶ್ರೇಷ್ಠ ಧನ್ಯಪನ ಸತಿಯಾಗುವುದನ್ನು ಬಿಟ್ಟು
ಜನಕ, ಅಯ್ಯಯ್ಯೋ, ಓಹೋ, ಹೌದೇ ತಂದೆ?
ಸನ್ಯಾಸ ಧನ್ಯವಾಸಾಗುವೆಯ ಮಗಳೇ, ಬಿಟ್ಟು ಬಿಡು ನನಗೆ ಅದಕ್ಕೆ ಆ ಸನ್ಯಾಸಿಯ ಮಗಳೇ.
ತಂದೆ, ಅಲ್ಲಿ ಕಾಣುವ ಕೋಗಿಲೆಯ ಬಣ್ಣ ನಿನ್ನ ಕಣ್ಣಿಗೆ ಹೇಗೆ ಕಾಣುವುದು?
ನೋಡಿ ಮಗಳೇ, ಕಪ್ಪಾಗಿ ಕಾಣುವುದು ಮಗಳೇ.
ಹೇಗೆ ಕಾಣುವುದು? ಕೋಗಿಲೆಯ ಬಣ್ಣ ಕಪ್ಪಾಗಿದ್ದರೂ ಅದರ ಕಂಠದಿಂದ ಕುಹು ಎನ್ನುವುದು ಕಿವಿಗಿಂಪಾಗಿರುವುದಲ್ಲವೇ?
ಹೌದು ಮಗಳೇ.
ತಂದೆ, ಒಪ್ಪಿಕೊಂಡೆಯಾ?
ಮಗಳೇ, ಒಪ್ಪುಕೊಂಡ ಮಗಳೇ.
ಇದನ್ನೊಪ್ಪಿಕೋ.
ಇಲ್ಲಿ ಸಾಧ್ಯವಿಲ್ಲ ಮಗಳೇ.
ಆ ನಾನೊಂದು ವಿಷಯ ಕೇಳುವೆನು, ನೀನೊಂದು ನೀಡು ವಿವರವನ. ಅದೋ ನೀ ನೋಡೋ ಪಕ್ಷಿ ಹೋಗುವುದು, ಪಕ್ಷಿಯ ಬಣ್ಣ ಕಪ್ಪು ಕಾಣುವ, ಕೂಗುತ್ತಿಹ ಕಂಠ ಎಂದಿರುವುದು, ಕೂಗುತ್ತಿಹ ಕಂಠದಲ್ಲಿ ಎಂದಿರುವುದು. ನಾನೊಂದು ವಿಷಯ ಕೇಳುವೆನು, ನೀನೊಂದು ನೀಡು ವಿವರವನ. ಕೋಗಿಲೆಯ ಧ್ವನಿ ಮಾಧುರ್ಯ ಜಗವಿದು ಮೆಚ್ಚುವ ಪರಿಯ, ಮುನಿವರನ ಗುಣ ಗಾಂಭೀರ್ಯ ಮೆಚ್ಚಿರುವೆ ನಾಯೇನತಿಶಯ. ನನ್ನಾಸೆಯ ಪೂರೈಸೆಯ, ನನ್ನಾಸೆಯ ಪೂರೈಸೆಯ. ಕರೆಸೋ ಮುನಿವರಿಯ ಇದುವೇ ಸದುಪಾಯ, ಕರೆಸೋ ಮುನಿವರಿಯ ಇದುವೇ ಸದುಪಾಯ. ರೇಣುಕಾ ಕಲ್ಯಾಣ ಭಾಗ್ಯೋದಯ, ರೇಣುಕಾ ಕಲ್ಯಾಣ ಭಾಗ್ಯೋದಯ.
ನಾನೊಂದು ವಿಷಯ ಕೇಳುವೆನು, ನೀನೊಂದು ನೀಡು ವಿವರವನ. ತಂದೆ, ಕೋಗಿಲೆಯ ಬಣ್ಣ ಕಪ್ಪಾಗಿದ್ದರೂ ಅದರ ಕಂಠದಿಂದ ಕುಹು ಎನ್ನುವುದು ಕಿವಿಗಿಂಪಾಗಿರುವುದು.
ಮಗಳೇ ರೇಣುಕ,
ಜಮದಗ್ನಿ ಮುನಿವರರು ಸನ್ಯಾಸಿ ಆದರೂ ತತ್ವ ಇರುವುದು. ಇದನ್ನರಿತು ಮೆಚ್ಚಿರುವೆನು ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಆ ಎನ್ನ ಮೋದು ಮಗಳಾದ ರೇಣುಕೆ,
ಜನಕ,
ನವರತ್ನ ಮಾಲೆಗಳಿಂದ ಅಲಂಕೃತಳಾಗಿ ಚಿನ್ನದ ಅಂಚಿನ ಸೀರೆನ್ನುಟ್ಟು ಮುತ್ತು ಮಾಣಿಕ್ಯದ ಆಭರಣಗಳು ಧರಿಸಿ ಲಕ್ಷ್ಮೀ ಪರಿಶೋಭಿಸಬಿಟ್ಟು ನೀನು ನಿರವಣ ಸುಂದರವಾಗುವುದು ನನಗೆ ಸರಿ ತೋರುವುದಿಲ್ಲ ಕುಮಾರಿ.
ಆಹಾ,
ಆಗುದು ನೀ ಹಠ ಮಾಡ್ರೆ.
ಕಾಶ್ಮೀರ ಚಕ್ರವರ್ತಿ ಎನ್ನ ಮಾತು ಕೇಳ ಪೂರ್ತಿ, ಮಗಳೆಂಬ ನಿನ್ನ ಪ್ರೀತಿ ಇದು ನಿನ್ನ ರೀತಿ ನೀತಿ. ಹುಟ್ಟಿದ ದಿನ ನೀನು ತಂದಿನ, ಸಾಯುವ ದಿನ ನೀನು ಒಯ್ದಿನ. ಸಿರಿಯ ಸಂಪದವೋ ಬಂದು ಹೋಗುವುದು, ಸಿರಿಯ ಸಂಪದವೋ ಬಂದು ಹೋಗುವುದು, ಯಾರಲ್ಲಿ ಶಾಶ್ವತವೋ ಇರಲಾರದು, ಯಾರಲ್ಲಿ ಶಾಶ್ವತವೋ ಇರಲಾರದು. ನಂದು ವಿಷಯ ಕೇಳುವೇನೋ, ನೇನೊಂದು ನೀಡು ವಿವರವನ. ಕಾಶ್ಮೀರ ಚಕ್ರವರ್ತಿ,
ಮಗಳೇ ರೇಣುಕ,
ಎನ್ನ ಮಾತು ಕೇಳು ಪೂರ್ತಿ, ಮಗಳೆನ್ನುವುದೇ ನಿನ್ನ ಪ್ರೀತಿ, ಹೌದಲ್ಲವೇ?
ಹೌದು ಮಗಳೇ.
ತಂದೆ, ತಾಯಿಯ ಗರ್ಭದಿಂದ ಹೊರಬರಬೇಕಾದರೆ ಏನು ಐಶ್ವರ್ಯ ತೆಗೆದುಕೊಂಡು ಬಂದೆವು, ಸಾಯುವಾಗ ನಾವು ಏನು ತೆಗೆದುಕೊಂಡು ಸಾಯುವೆವು?
ಮಗಳೇ,
ಬಂಧು ಬಳಗ ಸಿರಿ ಸಂಪತ್ತೆಲ್ಲವೂ ಮಧ್ಯದಲ್ಲಿ ಬಂದು ಮಧ್ಯದಲ್ಲಿ ಹೊರಟು ಹೋಗುವುದು.
ಇಲ್ಲ ಇಲ್ಲ ಮಗಳೇ.
ಸತ್ತಾಗ ಒಳ್ಳೆಯದು ಎನ್ನುವುದು ಬಿಟ್ಟರೆ ಏನು ಬರಲಾರದು. ಇದನ್ನರಿತು ಬಾಳು ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಆ ಹೇ ರೇಣುಕ, ವೈರಾಗ್ಯದ ಮಾತನಾಡುವೆ.
ಜನಕ, ನೀನಾಡುವೆಯಾ?
ಈ ನಿನ್ನ ನಡೆಯ ನುಡಿ ಪರಮ ವೈರಾಗ್ಯಗಳಿಗೆ ಸನ್ಯಾಸನೇ ಹೊರತು ಅಷ್ಟವರ ಅರಮನೆಯಲ್ಲಿ ಅಮರ ಭೋಗ ಅನುಭವಿಸುವ ನಮ್ಮಂತವರೇ ಅಲ್ಲ ಮಗಳೇ. ಇಷ್ಟು ಕಠೋರವಾಗಿ ಮಾತನಾಡುವ ಯೋಗಿ ದರ್ಶನ ಮಾತ್ರದಿಂದ ಭೋಗದ ವಿಲಾಸಿ ಜೀವನ ತೊರೆಯಬೇಕಂದ್ರೆ ರಾಜ ಮರ್ಯಾದೆ ಕುಂದು ತರುವೆ,
ನೀನಾಡುವೆಯಾ? ಅಂಥ ಮಗಳಲ್ಲ.
ನಿನ್ನ ತಂದೆಯ ಕೀರ್ತಿಗೆ ಮಸಿ ಬಳಿವ ಮುಡಬದಿ.
ಈ ನಿನ್ನ ಸಿರಿ ಸಂಪದವೋ ವಯಸ್ಸಿನೋ ಮುಂದಿನ ದಿನವೋ ಯಾಯೋಗಿಯ ಕರವೋ ಎನ್ನ ಕೈಗೆ ತಾಗಿದ ದಿನವೋ ನನ್ನ ಬಾಳಿನ ಸೌಭಾಗ್ಯವೋ, ನನ್ನ ಬಾಳಿನ ಸೌಭಾಗ್ಯವೋ, ಎನ್ನ ಜೀವನವೋ ಆಯ್ತು ಪಾವನವೋ, ಎನ್ನ ಜೀವನವೋ ಆಯ್ತು ಪಾವನ. ಬಾಳೆಲ್ಲ ಎನಗಿಂದು ಭಾಗ್ಯೋದಯ, ಬಾಳೆಲ್ಲ ಎನಗಿಂದು ಭಾಗ್ಯೋದಯ. ನಾನೊಂದು ವಿಷಯ ಕೇಳುವೆನು, ನೀನೊಂದು ನೀಡು ವಿವರವ. ತಂದೆ, ಕಾಶ್ಮೀರದಲ್ಲಿರುವ ಐಶ್ವರ್ಯವೇ ಸಾಕು, ಹೆಚ್ಚಿನ ಆಸೆ ಬೇಕಿಲ್ಲ.
ಮಗಳೇ ರೇಣುಕ,
ಎನ್ನ ಇಷ್ಟಾರ್ಥ ನೆರವೇರಿಸು ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಮಗಳೇ ರೇಣುಕ, ಆದಿಶೇಷನ ಪಣಿಮಣಿಯು ಚಿನ್ನದಲ್ಲಿದ್ದರೆ ಶೃಂಗಾರ, ಕಬ್ಬಿಣ ಕಡಗದಲ್ಲಿದ್ದರೆ ಅದಕ್ಕೆ ಬಲಬರಲೇ.
ಹೌದೇ?
ಎತ್ತ ತಂದೆಯಾದ ನಾನು ಮುಂದೆ ಒದಗಿ ಬರುವ ಕುಂದುಗಳಿಗೆ ಎತ್ತ ಮಗಳನ್ನೇ ಬಲಿಕೊಡಲೇ. ಈ ನಿನ್ನ ಉದ್ಧಾರ ಬದಲಿಸು.
ಎಲ್ಲ ತಂದೆ.
ಎಲ್ಲವಾದರೂ ನಿನ್ನ ರುಂಡವನ್ನು ಕರೆ ಚೆಂಡಿನಂತೆ ನಭೋ ಮಂಡಲಕ್ಕೆ ತೂರಿ ಬಿಡುವೆ. ನೀನು ಸತ್ತರೂ ಚಿಂತೆ ಅಲ್ಲ, ಒಂದೆರಡು ದಿನ ಹತ್ತು ಸುಮ್ಮನಾಗುವೆ. ನಿನ್ನ ನೆತ್ತಿಯ ಮೇಲೆ ಮಾತಾರಿಲ್ಲ, ನಿನಗೆಂತ ಚೆಲುವ್ಯಾತಕ್ಕೆ ಮಗಳೇ ಹೇಳ್ತಿರು ನಿನ್ನಗಳೇ.
ತಂದೆ, ಮುಖಕ್ಕೆ ಮಸಿ ಬಳಿಯುವಂತ ಮಗಳು ಎಂದೆ ನನ್ನನ್ನು
ಮಗಳೇ ರೇಣುಕಾ, ಹೌದು ಮಗಳೇ.
ಅನ್ನ ಬೇಡಪ್ಪಯ್ಯ.
ಅನ್ನಬಾರ್ದು ಯಾತಕ್ಕೆ ಅನ್ನಬಾರ್ದು ಮಗಳೇ?
ರತ್ನವು ಮಸಿ ಬಟ್ಟೆಯಲ್ಲಿಟ್ಟರು ಒಂದೇ, ಒಯ್ದು ತಿಪ್ಪೆಯಲ್ಲಿ ಎಸೆದರೂ ಒಂದು. ತಂದೆ, ತಿಪ್ಪೆಯಲ್ಲಿ ಎಸೆದ ಕೂಡಲೇ ಇದು ಕಲ್ಲು ಎಂದು ಯಾರಿಂದ ನುಡಿಯಲು ಸಾಧ್ಯ?
ಮಗಳೇ,
ನೀನು ಸತ್ತರೂ ಚಿಂತೆ ಇಲ್ಲ, 4 ದಿನ ಹತ್ತು ದುಃಖವನ್ನು ಮರೆತುಕೊಳ್ಳುವೆನೆಂದೆಯಲ್ಲ.
ಸಹಜವಾಗಿ ಅನ್ನ ಮಗಳೇ.
ಸತ್ತಾಗ ಯಾರು ಹಿಂದೆ ಬರುವುದಿಲ್ಲ. 4 ದಿನ ಅಳುವರು, ಮಗಳು ಹೋದಳಲ್ಲ ಎಂದು ಮರೆತು ಆನಂದದಿಂದಿರುವರು. ಈಗ ನಾನು ಸತ್ತಿರುವೆನೆಂದು ತಿಳಿ, ಹೊತ್ತಾಯ್ತು, ದಾರಿ ಹಿಡಿ.
ಎಲ್ಲಿಗೆ ಮಗಳೇ?
ನಿನ್ನ ಮನೆಗೆ
ನಮ್ಮನೆಯಲ್ಲೈತೆ ಮಗಳೇ.
ತಂದೆ, ನಿನ್ನ ಊರಿಗೆ. ಜಪಮಾಲೆಯನ್ನು
ಆ ಮಗಳೇ, ಜಪಮಾಲೆ ತರಿಸಿ ನಾರು ಮುಡಿನುಟ್ಟು ಗಡ್ಡೆ ಗೆಣಸು ತಿನ್ನುವ ಆ ಸನ್ಯಾಸಿ ಮದುವೆ ಮಾಡಿಕೊಂಡು ಯಾವುದಕ್ಕೂ ಪಡೆದ ಮಗಳೇ.
ಆ ರೀತಿ ದಾಸ್ಯರ ಮಾತಾಡಬೇಡ ತಂದೆ.
ಹಂಸ ತೋಲಿಕ ತಲ್ಪದಲ್ಲಿ ಮಲಗಿದ್ದ ಈ ನಿನ್ನ ಸುಕೋಮಲ ಶರೀರ ಹುಲ್ಲಿನ ಮೇಲೆ ಮಲಗಿ ಕಲ್ಲು ಮುಳ್ಳುಗಳನ್ನು ತುಳಿದು ಕಣ್ಣೀರಿಳಿಸುತ್ತ ಕಾಲ ಕಳೆಯುವೆ ಅಮ್ಮ. ಬೇಡ ಮಗಳೇ, ಬೇಡ.
ಏಕೆ ಬೇಡ ತಂದೆ?
ನಿನ್ನ ಮೆಚ್ಚುವ ಅನೇಕ ರಾಜಪುತ್ರರ ಚಿತ್ರಪಟಗಳು ಇಲ್ಲಿವೆ. ಇವರ ನೀನು ಯಾರನ್ನು ಮೆಚ್ಚುವೆಯೋ ಅವರಿಗೆ ವೈಭೋಗದಿಂದ ನಿನ್ನ ದಾರಿ ಕೊಡುವೆ. ಇನ್ನು ನಿನಗೆ ಕಾಲಾವಕಾಶ ಕೊಡುವೆ. ಆಲೋಚನೆ ಮಾಡಿ ನಿನ್ನ ಅರ್ಧ ತಿಳಿಸು ಕುಮಾರಿ. ಆಲೋಚನೆ ಮಾಡಿ ನೋಡು, ನಿನ್ನ ಬಾಳು ಬೆಳಗು ಮಾಡ್ತಾನೆ.
ದೇವಾನಿನಾದ.